ಒಂದು ಕ್ರಾಂತಿಕಾರಿ ಪಯಣ ಶುರುವಾಗಿದೆ. ಒಬ್ಬ ನಾಯಕನು ಜನರ ಮಧ್ಯದಲ್ಲೇ ಹುಟ್ಟುತ್ತಾನೆ. ಜನರಿಂದ, ಜನರಿಗೋಸ್ಕರ, ಜನರಿಗಾಗಿ ಮಾತ್ರ ಬದುಕುವ ವ್ಯಕ್ತಿ. ಅಂತಹ ಒಬ್ಬ ಧೀಮಂತ ನಾಯಕನ ಜೀವನಗಾಥೆ ಈಗ ಚಿತ್ರರೂಪದಲ್ಲಿ ಸ್ಫೂರ್ತಿಯ ಬೆಳಕು ಹರಡಲು ಕ್ಷಣಗಣನೆ ಆರಂಭವಾಗಿದೆ. ಅವರು ಸಾಮಾನ್ಯ ವ್ಯಕ್ತಿಯಲ್ಲ. 5 ಬಾರಿ ಶಾಸಕರಾಗಿ ಗೆದ್ದರೂ ಇಂದಿಗೂ ಸರಳ ಜೀವನವನ್ನೇ ನಡೆಸುತ್ತಿದ್ದಾರೆ. ಅವರು AndhraPradesh ರಾಜ್ಯದ ಜನಪ್ರಿಯ ನಾಯಕ ಗುಮ್ಮಡಿ ನರಸಯ್ಯನವರು. ಸೈಕಲ್ ಮೇಲೆ ಸಂಚರಿಸುವ ನಾಯಕ. ಇನ್ನೊಂದು ವಿಶೇಷವೆಂದರೆ ಈ ಮಹಾನ್ ನಾಯಕನ ಪಾತ್ರವನ್ನು ನಮ್ಮ KarunadaChakravarthy ಡಾಕ್ಟರ್ Shivarajkumar, ನಮ್ಮ Shivanna ನವರು ಅಭಿನಯಿಸುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ. ಒಬ್ಬ ನಿಜವಾದ ನಾಯಕನ ಕತೆ ನೋಡಲು ನಾನು ತುಂಬಾ ಉತ್ಸುಕನಾಗಿದ್ದೇನೆ.
GummadiNarasaiah ಆದ ನಾನು.
ಈ ಚಿತ್ರವು ಚೆನ್ನಾಗಿ ಮೂಡಿಬಂದು ಅನೇಕ ಜನರಿಗೆ ಸ್ಫೂರ್ತಿಯ ಮೂಲವಾಗಲಿ ಎಂಬ ಆಶಯದಿಂದ ಈ ಭಾವನೆಗಳ ಪ್ರಯಾಣವನ್ನು ಮುಂದುವರಿಸೋಣ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಂಜು ಕ್ರಿಶ್.